ಪ್ರಿಯ ವೀಕ್ಷಕರೇ, ನಿಮ್ಮ ಸಂತೋಷನ ಕೋಟಿ ಕೋಟಿ ನಮನಗಳು. ಇವತ್ತಿನ ವಿಷಯ, ನಮ್ಮ ಫೋಟೋಸ್, ನಮ್ಮ ಕಾಂಟ್ಯಾಕ್ಟ್ಸ್ನ ಬೇರೆಯವ್ರು ನೋಡ್ತಿರ್ತಾರೆ. ಅದು ಹೇಗೆ ಸಾಧ್ಯ? ಅದು ನೋಡೋರ್ ತಪ್ಪಾ ಇಲ್ಲ ನಮ್ಮ ತಪ್ಪಾ? ಹೇಳ್ತೇನೆ, ನೋಡೋರ್ ತಪ್ಪಿಲ್ಲ, ನಾವು ಮಾಡೋ ತಪ್ಪಿಂದ ಅವರು ನೋಡ್ತಾ ಇರ್ತಾರೆ. ಏನು ತಪ್ಪು ಮಾಡ್ತೇವೆ, ಎಲ್ಲಿ ತಪ್ಪು ಮಾಡ್ತೇವೆ ಎಲ್ಲವನ್ನ ಹೇಳ್ತೇನೆ. ಆ ತಪ್ಪನ್ನ ತಡೆಯೋದನ್ನು ಕೂಡ ನಾನು ನಿಮ್ಗೆ ಹೇಳ್ತೇನೆ. ಸೊ ಒಂದು ಎಕ್ಸಾಂಪಲ್ಗಳನ್ನ ಹೇಳ್ತಾ ಹೋಗ್ತೇನೆ, ನೀವು ಗಮನಿಸಿ. ಅವಾಗ ನಿಮಗೆ ಗೊತ್ತಾಗುತ್ತೆ ನಾವೆಲ್ಲಿ ತಪ್ಪು ಮಾಡಿರ್ಬೋದು ಅಂತ. ಗೊತ್ತಾಗಿಲ್ಲ ಅಂದ್ರೂ ಕೊನೆಗೆ ನಾನು ತಿಳಿಸ್ಕೊಡ್ತೇನೆ. ನೀವು ಎಲ್ಲ ಒಂದು ಮಾಲಲ್ಲೋ ವಾಕಿಂಗಲ್ಲೋ ಎಲ್ಲೋ ಒಂದು ಕಡೆ ಒಬ್ಬ ವ್ಯಕ್ತಿ ನಿಮಗೆ ಸಿಗ್ತಾನೆ ಸಿಗ್ತಾನೆ ಮಾತಾಡಿಸ್ತಾನೆ, ಇಲ್ಲ ಮಾತನ್ನ ಆಡಿಸ್ತಾನೆ ಹೋಗ್ತಾನೆ. ಅವ್ರು ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟಲ್ಲೇ ಇರೋದಿಲ್ಲ. ಆದರೂ ಒನ್ ಡೇ ನಿಮ್ಮ ಫೇಸ್ಬುಕ್ಕನ್ನು ಓಪನ್ ಮಾಡಿದಾಗ ನಿಮಗೆ ಆ್ಯಡ್ ಎ ಫ್ರೆಂಡ್ ಅಂತ ರಿಕ್ವೆಸ್ಟನ್ನು ಸಜೆಸ್ಟ್ ಮಾಡ್ತಾರೆ. ಫ್ರೆಂಡ್ ರಿಕ್ವೆಸ್ಟನ್ನು ಸಜೆಸ್ಟ್ ಮಾಡ್ತಾರೆ ಫೇಸ್ಬುಕ್ನವರು. ಅದು ಹೇಗೆ ಸಾಧ್ಯ ಅಲ್ವಾ? ನಮ್ಮ ಫೋನಲ್ಲಿ ಅವ್ರ ಕಾಂಟ್ಯಾಕ್ಟೇ ಇಲ್ಲ, ಆದರೂ ಅವ್ರ ಫ್ರೆಂಡ್ಸ್ ರಿಕ್ವೆಸ್ಟ್ ಬಂತು, ಹೇಗೆ ಸಾಧ್ಯ ಹಂಗಾದ್ರೆ? ಓಕೆ, ಅದನ್ನು ಹೇಳ್ತೇನೆ. ಇನ್ನೂ ಒಂದು ಕಡೆ ನೀವೇನೋ ಆದ್ರೂ ಬ್ಯಾಗ್ ತೊಗೊಳ್ತೀವಿ, ಒಂದು ಶೂಸ್ ತೊಗೊಳ್ತೀವಿ, ಏನೋ ಒಂದನ್ನು ಸರ್ಚ್ ಮಾಡ್ತೀರಾ. ಅದು ಎಲ್ಲಿ ಸರ್ಚ್ ಮಾಡ್ತೀರಾ? ಅಮೆಝಾನಲ್ಲೋ ಫ್ಲಿಪ್ಕಾರ್ಟಲ್ಲೋ ಸರ್ಚ್ ಮಾಡ್ತೀರಾ, ಎಲ್ಲೋ ಒಂದು ಕಡೆ ಸರ್ಚ್ ಮಾಡ್ತೀರಾ. ಬಟ್ ನೀವು ಯಾವುದೇ ವೆಬ್ಸೈಟ್ ಹೋಗಿ ಅದರದ್ದೇ ಆ್ಯಡ್ಸ್ ಶುರುವಾಗುತ್ತೆ, ನಿಮಗೆ ಸಜೆಷನ್ಸ್ ಶುರುವಾಗುತ್ತೆ. ಅದು ಹೇಗೆ ಸಾಧ್ಯ? ನಾನೆಲ್ಲೋ ಬೇರೆ ಒಂದು ವೆಬ್ಸೈಟಲ್ಲಿ ನೋಡಿದೆ, ಈ ವೆಬ್ಸೈಟಲ್ಲಿ ಯಾಕೆ ಆ್ಯಡ್ಸ್ ಬರ್ತಾ ಇದೆ ನಿಮ್ಗೆ ಅನಿಸಿದೆಯಲ್ವಾ? ಖಂಡಿತ ಅನಿಸಿರುತ್ತೆ. ಇದು ಎಲ್ಲವನ್ನ ನಾನು ನಿಮಗೆ ತಿಳಿಸ್ತೇನೆ. ಇದೇ ಥರ ತಪ್ಪುಗಳಿಂದಾಗೇನೆ ನಮ್ಮ ಮೊಬೈಲ್ಸ್ ಹ್ಯಾಕಿಂಗ್ ಆಗುವಂಥದ್ದು, ಸ್ಕ್ಯಾಮ್ಸ್ಗಳು ಆಗುವಂಥದ್ದು ತುಂಬ ನಡೀತಾ ಇರೋದು. ಆನ್ಲೈನ್ ಫ್ರಾಡ್ಗಳಂತೂ ಈಗ ತುಂಬ ಜಾಸ್ತಿ ಆಗಿದೆ. ನಾವೆಲ್ಲರೂ ತುಂಬ ಎಚ್ಚೆತ್ಕೊಳ್ಬೇಕಾಗಿದೆ. ಸೊ ನಾನು ಈ ಆ್ಯಪ್ಗಳನ್ನ ಹೇಗೆ ನೀವು ಕಂಟ್ರೋಲ್ ಮಾಡಬೇಕು, ಹೇಗೆ ಬೇಡವಾದ ಆ್ಯಪ್ಗಳನ್ನ ತೆಗಿಬೇಕು ಎಲ್ಲವನ್ನೂ ಹೇಳ್ತೇನೆ. ನೀವೊಂದು ಲೋನ್ಸ್ ತಗೊಳ್ತೀರಾ, ಲೋನ್ ಆ್ಯಪ್ನ ಇನ್ಸ್ಟಾಲ್ ಮಾಡ್ತೀರಾ, ಬ್ಯಾಂಕಿಂಗ್ ಆ್ಯಪ್ನ ಇನ್ಸ್ಟಾಲ್ ಮಾಡ್ತೀರಾ, ಮಕ್ಳ ಕೈಯಲ್ಲಿ ಮೊಬೈಲ್ ಕೊಡ್ತೀರಾ. ನಿಮ್ಮ ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಡೋದ್ರಿಂದ ಅವ್ರು ಆಟ ಆಡುವಾಗ ಗೇಮ್ಸನ್ನು ಡೌನ್ಲೋಡ್ ಮಾಡ್ತಾರೆ. ಆಗ ಆಟೋಮೆಟಿಕ್ಕಾಗಿ ಯಾವುದಾದ್ರು ಆಪ್ಷನ್ಸ್ನ ಕ್ಲಿಕ್ ಮಾಡಿ ಎಲ್ಲ ಅಲೋ ಕೊಡ್ತಾರೆ. ಅಲೋ ಕೊಟ್ಟರೆ ಅವ್ರ ಕಡೆ ಕಂಟ್ರೋಲ್ನ ಕೊಡ್ತಾರೆ, ಆ ಆ್ಯಪ್ಗೆ ಕಂಟ್ರೋಲ್ ಕೊಡ್ತಾರೆ. ಸೊ ಮಕ್ಕಳ ಕೈಯಲ್ಲಿ ಮೊಬೈಲ್ ಕೊಡುವಾಗ ನೀವು ತುಂಬ ಜವಾಬ್ದಾರಿಯನ್ನು ವಹಿಸಬೇಕಾಗುತ್ತೆ ಪೋಷಕರಾದಂಥವ್ರು. ಅವರಿಂದ ಮೊಬೈಲ್ನ ನೀವು ರಿಟರ್ನ್ ತಗೊಂಡಾಗ ಯಾವುದಾದ್ರೂ ಆ್ಯಪ್ನ ಡೌನ್ಲೋಡ್ ಮಾಡಿದಾರಾ ನೋಡಬೇಕು, ನೋಡಿ ಅನ್ಇನ್ಸ್ಟಾಲ್ ಮಾಡಬೇಕು. ಇದನ್ನೆಲ್ಲ ನಾವು ಗಮನಿಸ್ತಾ ಇರಬೇಕಾಗತ್ತೆ. ಸೊ ನಾನು ಈಗ ನಿಮಗೆ ತೋರಿಸ್ತೇನೆ, ನೀವು ಯಾವ್ಯಾವ್ದೆಲ್ಲ ಆ್ಯಪ್ಗಳನ್ನ ಇಟ್ಕೊಂಡಿರ್ತೀರ ನೀವು ಕೂಡ ಚೆಕ್ ಮಾಡ್ಕೊಳ್ಳಿ. ಸೊ ಈಗ ಆ ಆ್ಯಪ್ಸ್ನ ತೋರಿಸ್ತೇನೆ. ನಾನು ಕೂಡ ಯಾವ ಥರ ಆ್ಯಪ್ಸ್ಗಳಿಗೆ ಪರ್ಮಿಷನ್ ಕೊಟ್ಟಿದ್ದೀನಿ, ನೀವು ಅದೇ ರೀತಿ ಪರ್ಮಿಷನ್ನ ಕೊಟ್ಟಿರ್ತೀರ ಅಂತ ನನಗನ್ಸುತ್ತೆ. ನಿಮ್ಮ ಆ್ಯಪ್ಗಳನ್ನ ಇವತ್ತೇ ಚೆಕ್ ಮಾಡ್ಕೊಳ್ಳಿ. ಬೇಡವಾದದ್ದನ್ನೆಲ್ಲ ನೀವು ಅನ್ಇನ್ಸ್ಟಾಲ್ ಮಾಡಿ, ಇಲ್ಲ ಕಂಟ್ರೋಲ್ನ ತೆಗೆದ್ಬಿಡಿ. ನಿಮ್ಮ ಮೊಬೈಲ್ ಸೆಟ್ಟಿಂಗ್ಸ್ಗೆ ಹೋಗಿ ಮೊಬೈಲ್ ಸೆಟ್ಟಿಂಗ್ಸಲ್ಲಿ ನೋಡಿ, ಈ ಥರ ಎಲ್ಲ ಮೊಬೈಲಲ್ಲೂ ಆ್ಯಪ್ಸ್ ಅನ್ನೋದು ಒಂದು ಅಪ್ಲಿಕೇಶನ್ ಇರುತ್ತೆ, ಆ್ಯಪ್ ಮ್ಯಾನೇಜ್ಮೆಂಟ್ ಆ್ಯಪ್ಸ್ ಅಂತ. ಆ್ಯಪ್ ಮ್ಯಾನೇಜ್ಮೆಂಟಲ್ಲಿ ಹೋದರೆ ನೋಡಿ, ಆ್ಯಪ್ ಸೆಟ್ಟಿಂಗ್ಸ್ ಇದೆ, ಪರ್ಮಿಷನ್ ಮ್ಯಾನೇಜರ್ ಇದೆ. ಆ್ಯಪ್ ಸೆಟ್ಟಿಂಗ್ಸು ಪರ್ಮಿಷನ್ ಮ್ಯಾನೇಜರ್ಗೂ ಡಿಫ್ರೆನ್ಸು ಮತ್ತು ಏನು ಅಂತ ನಾನು ಆಮೇಲೆ ಹೇಳ್ತೇನೆ. ನೀವು ಆ್ಯಪ್ ಸೆಟ್ಟಿಂಗ್ಸಲ್ಲಿ ಹೋಗಿ ನೋಡಿ, ಇಲ್ಲಿ ಆ್ಯಪ್ಸ್ ಇದ್ದಾವೆ. ಈ ಆ್ಯಪಲ್ಲಿ ನೀವು ಚೆಕ್ ಮಾಡ್ಕೊಳ್ಬೋದು ಯಾವುದಾದ್ರೂ ಆ್ಯಪಿಗೆ ನಾನು ಏನೆಲ್ಲ ಪರ್ಮಿಷನ್ನ ಕೊಟ್ಟಿರ್ತೀನಿ ಅಂತ. ನಾವು ತುಂಬ ಯೂಸ್ ಮಾಡೋದೇನು ಹೇಳಿ, ಇನ್ಸ್ಟಾಗ್ರಾಮ್ಸು, ಫೇಸ್ಬುಕ್ಕು ಅಲ್ವಾ? ಫೇಸ್ಬುಕ್ಕಿಗೆ ನಾವೇನೇನು ಕೊಟ್ಟಿದ್ದೀವಿ, ಪರ್ಮಿಷನ್ಸಿಗೆ ಹೋಗಿ, ಫೇಸ್ಬುಕ್ಕಲ್ಲಿ ಹೋಗಿ ಪರ್ಮಿಷನ್ಸ್ ನೋಡಿ. ನೋಡಿ, ಈ ಫೇಸ್ಬುಕ್ಕಲ್ಲಿ ಕ್ಯಾಮ್ರಾ ಆ್ಯಕ್ಸಸ್ ಕೊಟ್ಟಿದ್ದೀನಿ, ಕಾಂಟ್ಯಾಕ್ಟ್ಸ್ ಕೊಟ್ಟಿದ್ದೀನಿ, ಲೊಕೇಶನ್ ಕೊಟ್ಟಿದ್ದೀನಿ, ಮೈಕ್ರೋಫೋನ್ ಕೊಟ್ಟಿದ್ದೀನಿ, ಫೋನು, ಸ್ಟೋರೇಜು ಎಲ್ಲ ಅದನ್ನು ಅಲೋ ಮಾಡಿರ್ತೀವಿ. ಇದರಲ್ಲಿ ಮಿನಿಮಮ್ ನಿಮಗೆ ಎಷ್ಟು ಬೇಕಿದೆಯಲ್ಲ ಅಷ್ಟು ಅಲೋ ಮಾಡಿ, ಇಲ್ಲಾಂದರೆ ಎಲ್ಲದನ್ನು ನೀವು ಕಂಟ್ರೋಲ್ನ ತೆಗಿಬೋದು. ಈಗ ಹೇಗೆ ತೆಗಿಯೋದು ಅದೇ ಹೇಳ್ತೇನೆ. ಇಲ್ಲಿ ನೋಡಿ, ಕ್ಯಾಮ್ರಾದಿಂದ ಫೋಟೋಸ್ಗಳು, ಕಾಂಟ್ಯಾಕ್ಟ್ಸಿಂದ ನಿಮ್ಮ ಫೋನ್ ಲಿಸ್ಟ್ ಇರೋದೆಲ್ಲ ಅವ್ರು ಆಕ್ಸೆಸ್ ಮಾಡ್ತಿರ್ತಾರೆ. ಲೊಕೇಶನ್ನು, ಈಗ ನಾನು ನಿಮ್ಗೆ ಹೇಳಿದ್ನಲ್ಲ, ನಿಮಗೆಲ್ಲೋ ಯಾರೋ ಒಬ್ಬರು ಸಿಗ್ತಾರೆ, ಅವ್ರು ಸಿಕ್ಕಿ ಆದ ನಂತರ ನಿಮಗೆ ಫ್ರೆಂಡ್ ರಿಕ್ವೆಸ್ಟನ್ನ ಸಜೆಸ್ಟ್ ಮಾಡ್ತಾರೆ ಫೇಸ್ಬುಕ್ ಅವರು ಅಂತ. ಆ ಲೊಕೇಶನಿಂದ ನಿಮ್ಮ ನಿಯರೆಸ್ಟ್ ಯಾರು ಬಂದೋಗಿರ್ತಾರಲ್ಲ ಅದನ್ನು ಅವರೇ ಸಜೆಸ್ಟ್ ಮಾಡ್ತಾರೆ. ಮೈಕ್ರೋಫೋನ್ ವಾಯ್ಸ್ ಮಾತಾಡೋವಂಥದ್ದು, ಫೋನು, ಆಮೇಲೆ ಸ್ಟೋರೇಜ್, ನಿಮ್ಮ ಮೊಬೈಲಲ್ಲಿರುವಂಥ ಸ್ಟೋರೇಜ್, ಡೇಟಾ, ಡಾಕ್ಯುಮೆಂಟ್ಸು ಎಲ್ಲ ಕಂಟ್ರೋಲು ಫೇಸ್ಬುಕ್ ಕಡೆ ಇದೆ ನೋಡಿ. ಓಕೆನಾ? ಇದನ್ನು ಹೇಗೆ ನಾನು ಕಂಟ್ರೋಲ್ನ ತೆಗಿಬೇಕು ಅಂತ ಅಂದರೆ, ನೀವು ಜಸ್ಟ್ ಒಂದು ಆ್ಯಪ್ ಮೇಲೆ ಕ್ಲಿಕ್ ಮಾಡಿ, ಕ್ಯಾಮ್ರಾ, ಇಲ್ಲಿ ಅಲೋ ಡೆನ್ನಿ ಅಂತಿದೆ, ಇದನ್ನು ಸೆಲೆಕ್ಟ್ ಮಾಡಿ ಬ್ಯಾಕ್ ಬನ್ನಿ. ನೋಡಿ, ಅದ್ರದ್ದು ಕಂಟ್ರೋಲ್ ಹೋಯ್ತು. ಈಗ ಕಾಂಟ್ಯಾಕ್ಟ್ಸ್ ಕಾಂಟ್ಯಾಕ್ಟ್ಸ್ ಕೊಡಬೇಕಾ ನೀವು ಫೇಸ್ಬುಕ್ಕಿಗೆ? ಕೊಡಬೇಕು ಅಂದರೆ ಇಟ್ಕೊಳ್ಳಿ, ಕೊಡಬಾರ್ದು ಅನ್ನಂಗಿದ್ರೆ ಇದು ತೆಗೀರಿ. ಈ ಥರ ಒಂದೊಂದೇ ಅಪ್ಲಿಕೇಶನ್ಸ್ನ ಚೆಕ್ ಮಾಡಿಕೊಂಡು ಬೇಡವಾಗಿರುವಂಥ ಪರ್ಮಿಷನ್ಸ್ನ ರಿಮೂವ್ ಮಾಡಿ, ಅದರಿಂದ ಮುಂದೆ ಆಗೋ ತೊಂದರೆಗಳು ನಿಮಗೆ ತಪ್ಪುತ್ತೆ. ಸೊ ಇದರಲ್ಲಿ ಈಗ ಫೋನ್ ಫೋನ್ ಬೇಕಾ ಬೇಡವಾ ನೋಡ್ತೇನೆ, ಬೇಡ ಅಂದರೆ ತೆಗಿತೇನೆ. ಓಕೆ, ಬೇಕಾಗಿರೋದು ಮಾತ್ರ ಆ್ಯಡ್ ಮಾಡ್ಕೊಳ್ಳಿ. ಈ ಥರ ಪ್ರತಿಯೊಂದು ನಿಮ್ಮ ಆ್ಯಪ್ಸನ್ನು ನೀವು ಚೆಕ್ ಮಾಡ್ಕೊಳ್ಳಿ, ಈ ಎಲ್ಲ ಆ್ಯಪ್ಸ್ಗಳನ್ನೂ ಚೆಕ್ ಮಾಡ್ಕೊಳ್ಳಿ ನೀವು. ಓಕೆ, ನೆಕ್ಸ್ಟ್ ಒಂದೊಂದು ಆ್ಯಪ್ ಈಗ ನೀವು ಇದರಲ್ಲಿ ಚೆಕ್ ಮಾಡಿದ್ರಿ. ಈಗ ನಾನು ಗ್ಯಾಲರಿ ಅನ್ನೋದನ್ನು ಎಷ್ಟು ಆ್ಯಪ್ಸಿಗೆ ಕೊಟ್ಟಿದ್ದೀನಿ, ಇಲ್ಲ ಕ್ಯಾಮ್ರಾ ಅನ್ನೋದನ್ನು ಎಷ್ಟು ಆ್ಯಪ್ಸಿಗೆ ನಾನು ಕಂಟ್ರೋಲ್ ಕೊಟ್ಟಿದ್ದೀನಿ, ಅದನ್ನು ಪರ್ಮಿಷನ್ ಮ್ಯಾನೇಜರಲ್ಲಿ ಹೋಗಿ ನೋಡ್ಬೋದು ನೀವು. ನೋಡಿ, ಕ್ಯಾಲೆಂಡರ್ನ ಮೂರು ಆ್ಯಪ್ಸಲ್ಲಿದೆ, ಕ್ಯಾಮ್ರಾ ಹದಿನೇಳು ಆ್ಯಪ್ಸ್ ಕ್ಯಾಮ್ರಾ ಯೂಸ್ ಮಾಡ್ತಾಯಿದೆ, ಆ್ಯಕ್ಸಸ್ ಇದೆ, ಅವ್ರ ಕಡೆ ಕಂಟ್ರೋಲ್ ಇದೆ. ಕಾಂಟ್ಯಾಕ್ಟ್ಸ್ನ ಹನ್ನೆರಡು ಆ್ಯಪ್ಸು, ಲೊಕೇಶನ್ಸ್ನ ಹದಿನೆಂಟು ಆ್ಯಪ್ಸು ಕಂಟ್ರೋಲ್ ಇಟ್ಕೊಂಡಿದೆ. ಹೀಗೆ ಪ್ರತಿಯೊಂದನ್ನು ನೀವು ಚೆಕ್ ಮಾಡಿ ಅಲ್ಲೂ ಕೂಡ ನೀವು ರಿಮೂವ್ ಮಾಡ್ಬೋದು. ಫೋನು ಫೋನ್ ನೋಡಿದರೆ ನೋಡಿ, ಇಷ್ಟು ಆ್ಯಪ್ಸ್ಗಳಲ್ಲಿ ಫೋನ್ದು ಕಾಂಟ್ಯಾಕ್ಟ್ಸ್ನ ಅಲೋ ಮಾಡಿರ್ತೀವಿ. ಅದನ್ನು ತೆಗಿಬೇಕು ಅಂದರೆ ಏನಿಲ್ಲ, ಆ ಆ್ಯಪ್ ಮೇಲೆ ಕ್ಲಿಕ್ ಮಾಡಿ ಡೆನ್ನಿ ಅಂತ ಕೊಡಿ, ಬ್ಯಾಕ್ ಬನ್ನಿ, ಅಷ್ಟೇ. ಅದರದ್ದು ಕಂಟ್ರೋಲು ಹೋಯಿತು. ಸೊ ಈ ಥರ ಎಷ್ಟಿದೆ ಮಿನಿಮಮ್ ರಿಕ್ವೈರ್ಮೆಂಟನ್ನು ಇಟ್ಕೊಳ್ಳಿ, ಮಿನಿಮಮ್ ಅಲೋ ಇಟ್ಕೊಳ್ಳಿ ನಿಮ್ಮ ಮೊಬೈಲಲ್ಲಿ. ಆಗ ಮೊಬೈಲಲ್ಲಿ ನಿಮ್ಮ ಸುರಕ್ಷತೆಯನ್ನು ಕಾಪಾಡ್ಕೊಳ್ಬೋದು. ಸೊ ನಿಮ್ಮ ಸೆಟ್ಟಿಂಗ್ಸ್ನ ಈಗಲೇ ಚೆಕ್ ಮಾಡಿಕೊಂಡು ಅಪ್ಡೇಟ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನಿಮ್ಮ ವಿಷಯಗಳನ್ನು, ನಿಮ್ಮ ಫೋಟೋಸ್ಗಳನ್ನು, ನಿಮ್ಮ ಕಾಂಟ್ಯಾಕ್ಟ್ಸು ಮಿಸ್ಯೂಸ್ ಆಗುವಂಥ ಚಾನ್ಸಸ್ ಇರ್ತವೆ. ನಿಮ್ಮ ಹೆಚ್ಚು ಹೆಚ್ಚು ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಅವರು ಕೂಡ ಅಪ್ಡೇಟ್ ಮಾಡ್ಕೊಳ್ಳೋಕೆ ಹೇಳಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಳನ್ನ ಮಾಡ್ಲಿಕ್ಕೆ ಸ್ಫೂರ್ತಿ ಆಗುತ್ತೆ. ನೀವು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.